ಇಲ್ಲಿ ಕಾಣುತ್ತೇವೆ. ಹೆಣ್ಣು ಸಂಕಷ್ಟಕ್ಕೆ ಸಿಲುಕಬಾರದು ಎಂಬ ಧ್ಯೇಯೋದ್ದೇಶದಿಂದ ಅಂತಃಕರಣ ಮಾನವೀಯತೆಯ ದೃಷ್ಟಿಯಿಂದ ಇವರು ಹೆಣ್ಣು ಮಕ್ಕಳಿಗೆ ಆದ್ಯತೆಯನ್ನು ನೀಡಿ ಹಲವಾರು ಉದ್ಯೋಗಿಗಳಿಗೆ ಇವರು ಕಂಪನಿಯಲ್ಲಿ ಆದ್ಯತೆ ಕೊಡುವುದರೊಂದಿಗೆ ಹೆಣ್ಣು ಮಕ್ಕಳಿಗೆ ಕೆಲಸವನ್ನ ನೀಡಿದ್ದಾರೆ. ಸಮಾಜಮುಖಿ ಕಾರ್ಯದಲ್ಲಿ ಸದಾ ತಮ್ಮನ್ನು ತಾವು ತೊಡಗಿಸಿಕೊಂಡು ದಾನ ನೀಡುವ ಗುಣವುಳ್ಳವರು. ತಮ್ಮ ಕೈ ಆಕಾಶ ನೋಡಲು ಎಂದೂ ಬಿಟ್ಟವರಲ್ಲ. ಅನೇಕ ಸಂಘ ಸಂಸ್ಥೆ, ಶಾಲಾ ಕಾಲೇಜುಗಳಿಗೆ ಕೊಡುಗೈ ದಾನಿಗಳಾಗಿ ಸಾರ್ಥಕತೆ ಮೆರೆದಿದ್ದಾರೆ. ಓದಿನಲ್ಲಿ ಆಸಕ್ತಿ, ನಿರಂತರ ಬರವಣಿಗೆ ಹೊಂದಿದ ಇವರು ಬಡ ವಿದ್ಯಾರ್ಥಿಗಳನ್ನ ಹುಡುಕಿ ಅವರಿಗೆ ಸಹಾಯ ಮಾಡುವ ಗುಣವುಳ್ಳವರು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬ ಮಾತು ನಿಜವಾಗಿಸಿದವರು. ಇವರ ಸಾಧನೆ ನಮ್ಮೆಲ್ಲರಿಗೂ ಮಾದರಿಯಾಗಲಿ. ಸಮಾಜ ಸದೃಢತೆಯಿಂದ ನಾಡು, ನುಡಿ, ನೆಲ, ಜಲ, ದೇಶ ಎಲ್ಲವನ್ನೂ ಕೂಡ ಯಥೇಚ್ಛವಾಗಿ ಬಳಸಿಕೊಂಡು ಸ್ತ್ರೀಯರು ಸಾಧನೆಯ ಶಿಖರವನ್ನೇರಿ ವಿಜೃಂಭಿಸಲಿ ಅಂತ ಹಾರೈಸುತ್ತಾ ಇವರು ನಮ್ಮೆಲ್ಲರಿಗೂ ಮಾದರಿ ಅಂತ ಹೇಳುತ್ತಾ ಇಂತಹ ಒಂದು ಉತ್ಕೃಷ್ಟವಾದಂತಹ ಸಾಧನೆಯನ್ನು ಗೈದಂತಹ ಮಹಿಳೆಯ ಪರಿಚಯ ಮಾಡಿಕೊಟ್ಟದ್ದು ನನ್ನದು ಕೂಡ ಪುಣ್ಯ ಭಾಗ್ಯ ಅಂತ ಹೇಳ್ತಾ ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಸಂತಸದಿಂದ ಹೃದಯ ತುಂಬಿ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಸಾಧಕಿ ಮಹಿಳೆ ಶ್ರೀಮತಿ ಸುರೇಖಾ ಪಾಟೀಲ್. ಇವರು ಕೂಡ ಇನ್ನು ಕಮ್ಮಿ ಇಲ್ಲ. ಹೆಣ್ಣು ಹೆಣ್ಣೆಂದೇಕೆ ಹೀಳಗ ಇವರಿ, ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಪೊರೆಯುವ ತಾಯಿ, ಪೊರೆದ ತಾಯಿ ಎನ್ನುವಂಥ ಒಂದು ನುಡಿಯನ್ನ ನಾನು ಇಲ್ಲಿ ಜ್ಞಾಪಿಸಿಕೊಳ್ಳುತ್ತಾ, ಅದೇ ರೀತಿ ಸರ್ವಜ್ಞನ ಒಂದು ವಚನವನ್ನ ನನಗೆ ಇಲ್ಲಿ ನೆನಪು ಬಂತು. ಏನಂದ್ರ, ಮುದ್ದಾದ ಹೊಲೆಯೊಳಗೆ ಹುಟ್ಟುವುದು ಜಗವೆಲ್ಲ. ನೋಡ್ರಿ, ಮುಟ್ಟಾದ ಹೊಲೆಯೊಳಗೆ ಹುಟ್ಟುವುದು ಜಗವೆಲ್ಲ, ಮುಟ್ಟಬೇಡೆಂದ ತೊಲಗುವ ಹಾರವನ್ನು ಹುಟ್ಟಿರುವ ನೆಲ್ಲಿ ಸರ್ವಜ್ಞ ಅನ್ನುವಂಥ ಈ ಹೆಣ್ಣಿನ ಒಂದು ಸರ್ವಜ್ಞನ ಕಾಲದಲ್ಲಿಯೂ ಕೂಡ ಹೆಣ್ಣನ್ನ ಉತ್ಕೃಷ್ಟ ಮಟ್ಟದಲ್ಲಿ ಕಂಡದ್ದನ್ನು ನಾವು ಕಾಣುತ್ತೇವೆ. ಅಂತಹ ಒಂದು ಮಹಿಳೆಯ ವಿವರ ನಿಮ್ಮ ಮುಂದೆ ಈಗ ಸ್ವಲ್ಪದರಲ್ಲಿ. ಇವರು ಮಾಸ್ಟರ್ ಡಿಗ್ರಿಯಲ್ಲಿ masters degree in social work ಅನ್ನುವಂತಹ ಡಿಪ್ಲೊಮಾವನ್ನ ಮಾಡಿದ್ದಾರೆ. Diploma in women development and empowerment ಅರ್ಥಶಾಸ್ತ್ರದಲ್ಲಿ BA ಮಾಡಿದ್ದಾರೆ. ನೆಹರು ಯುವ ಕೇಂದ್ರದ ಟ್ರೈನರ್ ಆಗಿ ಕೂಡ ಇವರು ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಮಕ್ಕಳ ಮತ್ತು ಕುಟುಂಬ ಆರೋಗ್ಯ ಇಲಾಖೆ ಬೆಂಗಳೂರು ಡೊಮೆಸ್ಟಿಕ್ ವಯಲೆನ್ಸ್ ಕೇಂದ್ರದ ಟ್ರೈನರ್ ಆಗಿ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ. ಉಜ್ವಲ್ ರಿಹ್ಯಾಬಿಲಿಟೇಷನ್ ಕೇಂದ್ರದ ಟೀಮ್ ಕೆಡರ್ ಆಗಿ ಕೂಡ ಇವರು ಸೇವಾ ಮಿತ್ರ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕೂಡ ಕಾರ್ಯನಿರ್ವಹಿಸಿದ ಕೀರ್ತಿ ಇವರದು. ಇಂಥವರ ಪರಿಚಯ ನನಗೆ ತುಂಬಾ ಸಂತಸ ಎನಿಸುತ್ತಿದೆ. ಇವರು ಸರ್ಕಾರದ ಅನೇಕ ಯೋಜನೆಗಳ ಯೋಜನಾ ಅಧಿಕಾರಿಯಾಗಿ ಬೇರೆ ಬೇರೆ ಕೇಂದ್ರಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರ ಸೇವಾ ವ್ಯಾಪ್ತಿ ಅಪಾರ, ಎಲ್ಲವನ್ನು ಇಲ್ಲಿ ಹೆಸರಿಸಲು ಸಾಧ್ಯವಿಲ್ಲ. ಅಷ್ಟೊಂದು ಅವರು ಸೇವೆಯನ್ನ ಮಾಡಿದ್ದಾರೆ. ಪ್ರಸ್ತುತ ಇವರು ಬಸವನ ಕುಡಚಿಯಲ್ಲಿರುವ ವೃದ್ಧಾಶ್ರಮದಲ್ಲಿ ಮೇಲ್ವಿಚಾರಣೆ ನೋಡಿಕೊಳ್ಳುತ್ತಿದ್ದಾರೆ. ಅಲ್ಲಿರುವ ಸುಮಾರು 50 ವೃದ್ಧರ ಯೋಗಕ್ಷೇಮವನ್ನ ನೋಡಿಕೊಳ್ತಿದ್ದಾರೆ ಅಂದ್ರೆ ಎಂಥ ಹೆಮ್ಮೆಯ ಸಂಗತಿ. 50 ಜನ ವೃದ್ಧೆಯರನ್ನ ಅವರು ನೋಡ್ತಾರಂದ್ರೆ ನಾವೆಲ್ಲರೂ ಕೂಡ ಇಂಥವರನ್ನ ಈಗ ಇಲ್ಲಿ ಕರೆಸಿ ಇವರು ಸನ್ಮಾನ ಮಾಡುತ್ತಿರುವುದು ಪ್ರಸ್ತುತ ಅತ್ಯಂತ ನಾವು ಹೆಮ್ಮೆಯನ್ನು ಪಡುವಂತಹ ವಿಷಯ. ಅವರ ಬೇಕು ಬೇಡಗಳಿಗೆಲ್ಲ ಇವರು ಸ್ಪಂದಿಸ್ತಾ ಎಲ್ಲವನ್ನು ಪೂರೈಸುವ ಚಾಕಚಕ್ಯತೆಯನ್ನು ಇನ್ನು ಇವರು ಹೊಂದಿದ್ದಾರೆ. ಇವರಿಗೆ ನಮ್ಮ ಮೂರು ಮಹಿಳಾ ಸಂಘಗಳ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇಂತಹ ಸಾಧಕರ ಸನ್ಮಾನ ಜರುಗುತ್ತಿರಲಿ ಅಂತ ಹೇಳ್ತಾ ಅವರಿಗೆ ಈಗ ಸನ್ಮಾನ ನಮ್ಮ ಎಲ್ಲ ಸಂಘಟನೆಗಳ ಪರವಾಗಿ.